ನಮಸ್ಕಾರ. ಇವತ್ತು ರಾಗಿನ ಬಳಸಿ ನಾಲ್ಕು ಬಗೆಯ ದೋಸೆ ಹೇಗೆ ಮಾಡೋದಂತ ನೋಡೋಣ. ಆರೋಗ್ಯಕರವಾದ ದೋಸೆ. ಮೊದಲನೇದಾಗಿ ನಾನು ಮಾಡ್ತಿರೋದು ರಾಗಿ, ಅದರ ಜೊತೆಗೆ ಸಾಮೆ ಅಕ್ಕಿ ಬಳಸಿ ಮಾಡುವಂಥ ತುಪ್ಪ ದೋಸೆ. ಇದಕ್ಕೆ ಒಂದು ಕಪ್ ರಾಗಿ ಮತ್ತು ಒಂದು ಕಪ್ ಸಾಮೆ ಅಕ್ಕಿನ ಒಂದು ಪಾತ್ರೆಗೆ ಹಾಕಿ, ಜೊತೆಗೆ ಮುಕ್ಕಾಲು ಚಮಚ ಮೆಂತ್ಯ ಬೀಜ ಹಾಕಿದ್ದೇನೆ. ಇನ್ನೊಂದು ಪಾತ್ರೆಯಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಉದ್ದಿನಬೇಳೆ ಇದೆ. ಎರಡನ್ನು ಪ್ರತ್ಯೇಕವಾಗಿ ನೀರು ಹಾಕಿ ನಾಲ್ಕು ಗಂಟೆ ನೆನೆಸಿಟ್ಕೊಳ್ಬೇಕು. ರುಬ್ಬುವಾಗ ಮೊದಲು ಉದ್ದಿನಬೇಳೆನ ಪ್ರತ್ಯೇಕವಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಎಷ್ಟಾಗ್ತದೆ ಅಷ್ಟು ನುಣ್ಣಗೆ ರುಬ್ಬಬೇಕು. ರುಬ್ಬಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ತೆಗೆದಿಟ್ಟು ಅದೇ ಮಿಕ್ಸಿ ಜಾರಿಗೆ ನೆನೆಸಿಟ್ಕೊಂಡಿರುವಂಥ ರಾಗಿ, ಸಾಮೆ ಅಕ್ಕಿ, ಮೆಂತ್ಯ ಬೀಜ ಜೊತೆಗೆ ಅರ್ಧ ಕಪ್ ಆಗುವಷ್ಟು ಅರಳು, ಅದನ್ನು ರಿನ್ಸ್ ಮಾಡಿ ಹಾಕ್ಕೊಳ್ಬೇಕು. ಅರಳು ಇಲ್ಲದೇ ಇದ್ದರೆ ತೆಳು ಅವಲಕ್ಕಿನಾದರೂ ಹಾಕ್ಬೋದು. ಗಟ್ಟಿ ಅವಲಕ್ಕಿ ಆದರೆ ಒಂದು ಅರ್ಧ ಗಂಟೆ ನೆನೆಸಿ ನಂತರ ಹಾಕೋದು ಉತ್ತಮ. ಎರಡೂ ಹಿಟ್ಟನ್ನು, ಅಂದರೆ ರಾಗಿ ಸಾಮೆ ಅಕ್ಕಿ ಹಿಟ್ಟು ಮತ್ತು ಉದ್ದಿನಬೇಳೆ ಹಿಟ್ಟನ್ನು ಎರಡನ್ನೂ ಒಂದೇ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಮುಚ್ಚಿಟ್ಟು ಎಂಟರಿಂದ ಹತ್ತು ಗಂಟೆ ಅಥವಾ ರಾತ್ರಿ ಪೂರ್ತಿ ಹುಳಿ ಆಗಲಿಕ್ಕೆ ಬಿಡಬೇಕು. ಮಾರನೇ ದಿನ ಬೆಳಗ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಹೀಗೆ ಕರಡಬೇಕು. ದೋಸೆ ಹಿಟ್ಟು ತಯಾರಾಗಿದೆ. ಇನ್ನು ದೋಸೆ ಮಾಡುವ ಕ್ರಮ ನಾವು ಬೇರೆ ದೋಸೆಗಳನ್ನೆಲ್ಲ ಮಾಡ್ತೇವಲ್ಲ ಅದೇ ರೀತಿ ಈ ಹಿಟ್ಟು ತಯಾರಿದ್ದರೆ ನಾವು ಸೆಟ್ ದೋಸೆನಾದರೂ ಮಾಡ್ಕೊಳ್ಬೋದು, ತುಪ್ಪ ದೋಸೆ ಕ್ರಿಸ್ಪಿಯಾಗಿ ತುಪ್ಪ ದೋಸೆ ಮಾಡ್ಬೋದು. ಮಧ್ಯದಲ್ಲಿ ಕೆಂಪು ಮಸಾಲೆ ಚಟ್ನಿನ ಸವರ್ಕೊಂಡು ಆಲೂಗಡ್ಡೆ ಭಾಜಿನ ಇಟ್ಟು ಮಸಾಲೆ ದೋಸೆ ಕೂಡ ಮಾಡ್ಬೋದು. ಅಥವಾ ಈರುಳ್ಳಿ ಉತ್ತಪ್ಪ ಮಾಡ್ತೀವಿ ನೋಡಿ, ಆ ರೀತಿ ಸೆಟ್ ದೋಸೆ ಥರ ಮಾಡಿ ಅದರ ಮೇಲೆ ಈರುಳ್ಳಿ ಮಿಶ್ರಣನ ಹಾಕಿ ಉತ್ತಪ್ಪ ಕೂಡ ಮಾಡ್ಬೋದು. ನಾನಿಲ್ಲಿ ಸಿಂಪಲ್ಲಾಗಿ ತು ಗರಿಗರಿಯಾಗಿ ತುಪ್ಪ ದೋಸೆ ಮಾಡ್ತಾ ಇದ್ದೇನೆ. ರಾಗಿ ಮತ್ತು ಸಾಮೆ ಅಕ್ಕಿ ಬಳಸಿ ಮಾಡಿರುವಂಥ ಗರಿಗರಿಯಾದ ತುಪ್ಪ ದೋಸೆ ಈಗ ರೆಡಿಯಾಗಿದೆ. ಇದನ್ನು ನಿಮ್ಗೆ ಇಷ್ಟವಾದ ಯಾವುದೇ ಚಟ್ನಿ ಜೊತೆ ಅಥವಾ ಸಾಂಬಾರು ಜೊತೆ ಕೂಡ ಬಡಿಸ್ಬೋದು. ನಾನು ಚಟ್ನಿ ಇದೆ, ಹಾಗೆಯೇ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಬೆಲ್ಲ ಬರ್ತದೆ, ಅದನ್ನು ಹಾಕಿ ಮಾಡಿರುವಂಥ ಪುಡ್ಡಿಂಗ್ನ ಇಟ್ಟಿದ್ದೇನೆ. ರುಚಿಯಾದ ಅಷ್ಟೇ ಆರೋಗ್ಯಕರವಾದ ರಾಗಿ ಸಾಮೆ ಅಕ್ಕಿ ದೋಸೆ ಈ ರೀತಿ ಮಾಡ್ಕೊಳ್ಬೋದು. ಅದೇ ರೀತಿ ರಾಗಿಯಿಂದ ನಾವು ನೀರು ದೋಸೆ ಕೂಡ ಮಾಡ್ಬೋದು. ರಾಗಿ ಹಿಟ್ಟನ್ನು ಬಳಸಿ ದಿಢೀರಾಗಿ ಅದಕ್ಕೆ ಸ್ವಲ್ಪ ರವೆ ಮತ್ತು ಅಕ್ಕಿ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿ ನಾವು ಇನ್ಸ್ಟೆಂಟ್ ದೋಸೆ ಮಾಡ್ತೇವೆ. ಆದರೆ ಇದು ಹಾಗಲ್ಲ, ಇಡೀ ರಾಗಿನೇ ರಾತ್ರಿ ಪೂರ್ತಿ ನೆನೆಸಿಟ್ಕೊಂಡು ಮಾಡ್ತಾ ಇರುವಂಥದ್ದು. ರಾಗಿ ಸುಮಾರು ಒಂದೂವರೆ ಕಪ್ ಆಗುವಷ್ಟು ನೀರಿನಲ್ಲಿ ನೆನೆಸಿಟ್ಟಿದ್ದೆ ನಾನು, ರಾತ್ರಿನೇ ನೆನೆಸಿಟ್ಟಿದ್ದೆ. ಮಾರನೇ ದಿನ ಬೆಳಗ್ಗೆನೇ ಇದನ್ನು ರುಬ್ಕೊಳ್ತಾ ಇದ್ದೇನೆ. ರುಬ್ಬುವಾಗ ನೆನೆಸಿಟ್ಕೊಂಡಿರೋ ರಾಗಿಗೆ ಒಂದು ಕಪ್ ಹಸಿ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ನೀರು ದೋಸೆ ಅದು ಯಾವುದ್ರದ್ದೇ ಆಗಲಿ, ಮಿಲೆಟಿಂದ ಮಾಡಿದರೂ ಅಷ್ಟೇ, ಅಕ್ಕಿಯಿಂದ ಮಾಡಿದರೂ ಅಷ್ಟೇ, ಎಷ್ಟು ನುಣ್ಣಗೆ ರುಬ್ತೇವೆ ಅಷ್ಟು ಚೆನ್ನಾಗಿ ಬರ್ತದೆ ದೋಸೆ, ಅಷ್ಟು ಮೃದುವಾಗಿ ಬರ್ತದೆ. ಮತ್ತು ನೀರು ಸ್ವಲ್ಪ ಹಾಕಿ ತೆಳುವಾಗಿ ಹಿಟ್ಟಿನ ಹದನ ಮಾಡ್ಕೊಳ್ಬೇಕು. ನೀರು ದೋಸೆಗೆ ನಾವು ಹೇಗೆ ಹಿಟ್ಟಿನ ಸ್ಥಿರತೆ ತೆಳ್ಳಗೆ ಮಾಡ್ತೇವೆ ನೋಡಿ, ಅದೇ ರೀತಿ. ದೋಸೆ ಕಾವಲಿನ ಚೆನ್ನಾಗಿ ಬಿಸಿ ಮಾಡಿ ಅದಕ್ಕೆ ಎಣ್ಣೆನ ಸವರಿ ದೊಡ್ಡ ಉರಿಯಲ್ಲಿ ಇಟ್ಟುಕೊಂಡು ಹಿಟ್ಟನ್ನು ತೆಳ್ಳಗೆ ಹರಡಿ ಹಾಕಬೇಕು. ಬೇಗ ಬೇಯ್ತದೆ ನೀರು ದೋಸೆ.
ನೋಡಿ, ಇದೀಗ ರೆಡಿಯಾಗಿದೆ. ಬಹಳ ಮೃದುವಾಗಿ ಇರ್ತದೆ. ಈ ರೀತಿ ಮಾಡಿದರೆ ರಾಗಿ ನೀರು ದೋಸೆ ರೆಡಿ ಆಗ್ತದೆ. ಇದನ್ನು ನೀವು ಚಟ್ನಿ ಜೊತೆಗಾದರೂ ಸರ್ವ್ ಮಾಡ್ಬೋದು, ಅಥವಾ ನಿಮ್ಗೆ ಇಷ್ಟವಾದ ಯಾವುದೇ ಗ್ರೇವಿ ಅಥವಾ ಕೂರ್ಮ ಕೂಡ ಮಾಡಿಕೊಂಡು ಅದರ ಜೊತೆಗೂ ಕೂಡ ಬಡಿಸ್ಬೋದು. ನಾನು ಇಲ್ಲಿ ಬಟಾಣಿ ಹಾಕಿ ಒಂದು ಕೂರ್ಮ ಥರ ಮಾಡಿದೆ, ಅದರ ಜೊತೆ ಬಡಿಸಿದ್ದೇನೆ. ಚಟ್ನಿ ಜೊತೆ ಕೂಡ ಚೆನ್ನಾಗಿರ್ತದೆ. ಮೃದುವಾದ ಇಡೀ ರಾಗಿ ಕಾಳು ಅಂದರೆ ಹೋಲ್ ರಾಗಿ ಮಿಲೆಟನ್ನು ನೆನೆಸಿ ಮಾಡಿರುವಂಥ ರಾಗಿ ನೀರು ದೋಸೆ ಕೂಡ ರೆಡಿಯಾಗಿದೆ. ರಾಗಿಯಿಂದ ನಾವು ಈಗ ಎರಡು ಬಗೆಯ ದೋಸೆ ರೆಸಿಪಿಗಳನ್ನು ನೋಡಿದ್ವಿ. ಈಗ ಮೂರನೇ ragi dosa ವಿಧಾನ ನೋಡೋಣ. ಇದಕ್ಕೆ ನಾನು ಈಗಾಗಲೇ ಉದ್ದಿನ ಬೇಳೆ ನೆನೆಸಿರೋದನ್ನ ನಾಲ್ಕು ಗಂಟೆ ನೀರಲ್ಲಿ ನೆನೆಸಿದ್ದೆ. ಒಂದು ಮೂರನೇ ಕಪ್ ಆಗುವಷ್ಟು ಉದ್ದಿನ ಬೇಳೆನ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ರುಬ್ಬಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಕಪ್ ರಾಗಿ ಮತ್ತು ಅರ್ಧ ಕಪ್ ಆಗುವಷ್ಟು ಸಬ್ಬಕ್ಕಿ, ಇದೆರಡನ್ನು ನಾಲ್ಕು ಗಂಟೆ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಉದ್ದಿನ ಬೇಳೆ ಪ್ರತ್ಯೇಕವಾಗಿ ರುಬ್ಕೊಳ್ಬೇಕು, ಸಬ್ಬಕ್ಕಿ ಮತ್ತು ರಾಗಿನ ಜೊತೆಗೆ ರುಬ್ಕೊಳ್ಬೇಕು. ಇದನ್ನು ಅಷ್ಟೇ ನುಣ್ಣಗೆ ರುಬ್ಕೊಳ್ಬೇಕು, ಸ್ವಲ್ಪ ನೀರು ಹಾಕಿ. ಹೀಗೆ ರುಬ್ಬಿರೋ ಹಿಟ್ಟನ್ನು ಉದ್ದಿನಬೇಳೆ ರುಬ್ಬಿರೋ ಹಿಟ್ಟಿಗೆ ಹಾಕ್ಕೊಳ್ಬೇಕು. ಸಬ್ಬಕ್ಕಿ ಹಾಕಿರೋದ್ರಿಂದ ಮತ್ತೆ ಅರಳು ಅಥವಾ ಅವಲಕ್ಕಿ ಬೇರೆ ಏನೂ ಹಾಕೋದು ಬೇಡ. ಈಗ ರಾಗಿ ಹಿಟ್ಟು ಮತ್ತು ಉದ್ದಿನಬೇಳೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಿಟ್ಟನ್ನು ಹುಳಿಯಾಗಲಿಕ್ಕೆ ಇಡಬೇಕು. ಇದನ್ನು ಅಷ್ಟೇ ನಾನು ಮೊದಲನೇ ಬಾರಿ ಫಸ್ಟ್ ರೆಸಿಪಿನಲ್ಲಿ ತೋರಿಸಿದೆ ನೋಡಿ. ಅದೇ ರೀತಿ ಸೆಟ್ ದೋಸೆ, ಮಸಾಲೆ ದೋಸೆ ಅಥವಾ ಉತ್ತಪ್ಪ ಯಾವುದು ಮಾಡಲಿಕ್ಕೂ ಕೂಡ ಈ ಹಿಟ್ಟನ್ನು ಬಳಸ್ಬೋದು. ರಾತ್ರಿ ಪೂರ್ತಿ ಹುಳಿ ಆಗಲಿಕ್ಕೆ ಬಿಟ್ಟು ಮಾರನೇ ದಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ದೋಸೆ ಮಾಡುವ ಕ್ರಮ ಬೇರೆ ದೋಸೆ ಥರನೇ ನಾನು ಆಗಲೇ ಹೇಳಿದಾಗೆ ಗರಿ ಗರಿಯಾದ ತುಪ್ಪ ದೋಸೆನೂ ಮಾಡ್ಕೊಳ್ಬೋದು. ಮಧ್ಯದಲ್ಲಿ ಕೆಂಪು ಚಟ್ನಿನ ಸವರ್ಕೊಂಡು ಆಲೂ ಭಾಜಿನ ಇಟ್ಟು ಮಸಾಲೆ ದೋಸೆನೂ ಮಾಡ್ಕೊಳ್ಬೋದು, ಪ್ಲೇನ್ ದೋಸೆ ಮಾಡ್ಬೋದು, ಸೆಟ್ ದೋಸೆ ಮಾಡ್ಬೋದು ಅಥವಾ ಉತ್ತಪ್ಪ ಕೂಡ ಮಾಡ್ಬೋದು. ಮಿಶ್ರ ತರಕಾರಿಗಳನ್ನು ಹಾಕಿ ಮೇಲೆ ಹಾಕಿ ಉತ್ತಪ್ಪನೂ ಮಾಡ್ಬೋದು, ಈರುಳ್ಳಿ ಉತ್ತಪ್ಪನೂ ಕೂಡ ಮಾಡ್ಬೋದು. ನಾನು ಪ್ಲೇನಾಗಿ ತುಪ್ಪ ಹಾಕಿ ದೋಸೆ ಮಾಡ್ಕೊಳ್ತಾ ಇದ್ದೇನೆ ಗರಿ ಗರಿಯಾಗಿ. ಇದನ್ನು ನಿಮಗಿಷ್ಟವಾದ ಯಾವುದೇ ಸಾಂಬಾರು ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ನಾನು ಆಲೂ ಭಾಜಿನೂ ಮಾಡ್ಕೊಂಡಿದ್ದೇನೆ, ಹಾಗೆಯೇ ಚಟ್ನಿ ಕೂಡ ಇದೆ, ಅದರ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೇನೆ. ರುಚಿ ರುಚಿಯಾದ ಅಷ್ಟೇ ಗರಿಯಾದ ಆರೋಗ್ಯಕರವಾದ ರಾಗಿ ಸಬ್ಬಕ್ಕಿ ದೋಸೆ ಕೂಡ ಈಗ ರೆಡಿಯಾಗಿದೆ. ಈಗ ನಾಲ್ಕನೇ ವಿಧಾನ ಏನು ಅಂತ ನೋಡೋಣ. ಇದರಲ್ಲಿ ನಾನು ನುಗ್ಗೆ ಸೊಪ್ಪನ್ನು ಬಳಸ್ತಾ ಇದ್ದೇನೆ. ಮತ್ತು ಈ ನಾಲ್ಕು ರೆಸಿಪಿಗಳಲ್ಲಿ ನಾನು ರಾಗಿ ಹಿಟ್ಟು ಬಳಸಿಲ್ಲ, ಇಡೀ ರಾಗಿ ಅಂದರೆ ರಾಗಿ ಕಾಳಿರ್ತದಲ್ಲ, ಹೋಲ್ ರಾಗಿ ಮಿಲೆಟ್, ಅದನ್ನೇ ಬಳಸಿರೋದು. ಈ ರೆಸಿಪಿನಲ್ಲಿಯೂ ಅಷ್ಟೇ ಹೋಲ್ ರಾಗಿ ಮಿಲೆಟನ್ನೇ ಬಳಸ್ತಾ ಇದ್ದೇನೆ. ಮಿಲೆಟ್ನ ಅಂದರೆ ರಾಗಿನ ನಾನು ನೆನೆಸಿಟ್ಕೊಳ್ಬೇಕು. ಈಗಾಗಲೇ ಒಂದು ಕಪ್ ರಾಗಿನ ರಾತ್ರಿ ಪೂರ್ತಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇದ್ರ ಜೊತೆ ಏಳು ಬ್ಯಾಡಗಿ ಒಣಮೆಣಸಿನ್ಕಾಯಿ, ಕಾಲು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು, ಒಂದು ಚಮಚ ಆಗುವಷ್ಟು ಬೆಲ್ಲ, ಮುಕ್ಕಾಲು ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ, ಅರ್ಧ ಚಮಚ ಜೀರಿಗೆ, ಅರ್ಧ ಕಪ್ ಆಗುವಷ್ಟು ನೀರು, ಇವಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ಈ ರೀತಿ ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ನೀರು ದೋಸೆಗೆ ಮಾಡಿದ ಹಾಗೆ ತೆಳ್ಳಗೆ ಮಾಡ್ಕೊಳ್ಬಾರ್ದು ಈ ಹಿಟ್ಟನ್ನು, ಸ್ವಲ್ಪ ಗಟ್ಟಿ ಸ್ಥಿರತೆಯಲ್ಲಿ ಇರಬೇಕು, ತುಂಬ ಅಲ್ಲ. ಹಾಗೆಯೇ ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ನುಗ್ಗೆ ಸೊಪ್ಪಿದೆ, ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ಎಷ್ಟಾಗುತ್ತೆ ಅಷ್ಟು ಸಣ್ಣದಾಗಿ ಹೆಚ್ಕೊಳ್ಬೇಕು ಇದನ್ನು. ನೀವು ಬೇಕಿದ್ದರೆ ಸ್ವಲ್ಪ ಒಂದು ಚಮಚ ತುಪ್ಪದಲ್ಲಿ ಬಾಣಲೆಗೆ ಹಾಕಿ ಇದನ್ನು ಹುರಿದು ನಂತರ ಹಿಟ್ಟಿಗೆ ಸೇರಿಸ್ಬೋದು. ಆದರೆ ನಾನು ಅದನ್ನು ರೆಕಮೆಂಡ್ ಮಾಡೋದಿಲ್ಲ, ಹಾಗೆಯೇ ಬಳಸಿದ್ರೇ ಉತ್ತಮ. ಹೀಗೆ ಹೆಚ್ಚಿರೋ ನುಗ್ಗೆ ಸೊಪ್ಪನ್ನು ರುಬ್ಬಿಟ್ಕೊಂಡಿರೋ ಹಿಟ್ಟಿಗೆ, ರಾಗಿ ಹಿಟ್ಟಿಗೆ ಹಾಕ್ಕೊಳ್ಬೇಕು. ಇದರ ಜೊತೆಗೇನೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಕೂಡ ಹಾಕ್ಕೊಳ್ಬೇಕು. ಒಂದು ಈರುಳ್ಳಿ ಹಾಕಿದರೆ ಸಾಕಾಗ್ತದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕಿ ಎಲ್ಲವನ್ನು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ದೋಸೆ ತುಂಬ ರುಚಿಯಾಗಿರ್ತದೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನುಗ್ಗೆ ಸೊಪ್ಪನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಸೇವಿಸುವಂಥ ಒಂದು ಕ್ರಮ ಇದು. ragi dosa ಮಾಡುವಾಗ ಮಸಾಲೆ ಹಾಕಿ ನುಗ್ಗೆ ಸೊಪ್ಪು ಹಾಕಬೇಕು. ಮಸಾಲೆ ಸಾಮಗ್ರಿಗಳನ್ನು ಯಾಕೆ ಹಾಕೋದಂದರೆ ನುಗ್ಗೆ ಸೊಪ್ಪು ಸ್ವಲ್ಪ ಬೆಗಡು ರುಚಿ ಕೊಡ್ತದೆ. ಅದನ್ನು ಸರಿ ದೂಗಿಸ್ಲಿಕ್ಕೆ ನಾವು ಸ್ವಲ್ಪ ಖಾರ, ಸ್ವಲ್ಪ ಹುಳಿ, ಬೆಲ್ಲನೆಲ್ಲ ಹಾಕಿ ಚೆನ್ನಾಗಿ ರುಚಿಯಾಗಿ ಮಾಡ್ಕೊಳ್ಬೋದು. ಕಾವಲಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಈ ದೋಸೆನ ತುಪ್ಪದಲ್ಲಿ ಮಾಡಿದರೆ ಫ್ಲೇವರ್ ಕೂಡ ಚೆನ್ನಾಗಿರ್ತದೆ, ರುಚಿನೂ ಚೆನ್ನಾಗಿರ್ತದೆ. ಮಧ್ಯಮ ಉರಿಯಲ್ಲಿ ದೋಸೆ ಹಿಟ್ಟನ್ನು ಹುಯ್ದು ಎರಡೂ ಕಡೆ ಚೆನ್ನಾಗಿ ಬೇಯಿಸಿ ತೆಗಿಬೇಕು. ಮತ್ತು ಈ ದೋಸೆಗೆ ಸ್ವಲ್ಪ ಖಾರವಾಗಿದ್ದರೆ ಚೆನ್ನಾಗಿರ್ತದೆ ಚಟ್ನಿ. ನಾವು ದೋಸೆಗೆ ಮಸಾಲೆ ಹಾಕಿದ್ರೂ ಕೂಡ ನಾವು ನುಗ್ಗೆ ಸೊಪ್ಪನ್ನು ಬಳಸಿರೋದ್ರಿಂದ ಸ್ವಲ್ಪ ಖಾರ ಚಟ್ನಿ ಇದ್ದರೆ ಚೆನ್ನಾಗಿರ್ತದೆ. ನೀವು ಟೊಮ್ಯಾಟೊ ಬೆಳ್ಳುಳ್ಳಿ ಹಾಕಿ ಖಾರ ಚಟ್ನಿ ಮಾಡ್ಬೋದು, ಅಥವಾ ಬರೀ ಟೊಮ್ಯಾಟೊ ಚಟ್ನಿ ಮಾಡ್ಬೋದು, ಶೆಜ್ವಾನ್ ಚಟ್ನಿ ಮಾಡ್ಬೋದು. ನಿಮ್ಗೆ ಇಷ್ಟವಾದ ಯಾವುದೇ ಖಾರವಾದ ಚಟ್ನಿನ ಇದರ ಇದಕ್ಕೆ ಸೈಡ್ ಡಿಶ್ ಆಗಿ ನೀವು ಬಳಸ್ಬೋದು. ಇವತ್ತು ನಾಲ್ಕು ಬಗೆಯ ragi dosa ಮಾಡಿ ತೋರಿಸಿದ್ದೇನೆ. ನಿಮಗೆ ಈ ನಾಲ್ಕು ರೆಸಿಪಿಗಳಲ್ಲಿ ಯಾವುದು ಇಷ್ಟ ಆಯಿತು, ನೀವು ನೆಕ್ಸ್ಟ್ ಯಾವುದನ್ನು ಟ್ರೈ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ತಮಗೆ ನಾಲ್ಕು ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೊಂದು ಅಡುಗೆ ವಿಧಾನದೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.